ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ವಿಶೇಷವಾದಂತಹ ಸಮಾರಂಭ ಅಂತ ಹೇಳಿದ್ರೆ ತಪ್ಪಾಗಲಾರದು. ಭಾರತೀಯ ಜನತಾ ಪಕ್ಷವನ್ನ ತೊರೆದು ಇವತ್ತು ಅಲ್ಲಿ ಒಬ್ಬ ಅತ್ಯಂತ ಜನಪ್ರಿಯ ಹಾಗೂ ಜನರ ಜೊತೆ ಕಾಳಜಿ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥ ಒಬ್ಬ ರಾಜಕಾರಣಿ, ಒಬ್ಬ ರಾಜಕೀಯ ಧುರೀಣ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮ ಎಚ್ ವಿ ರಾಜೀವ್ ಅವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಅತ್ಯಂತ ಸಂತಸದ ವಿಚಾರ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅವರು ಮತ್ತು ಅವ್ರ ಜೊತೆಯಲ್ಲಿ ಹಲವಾರು ಬೆಂಬಲಿಗರು ಮತ್ತು ಅನೇಕ ಬೇರೆ ಬೇರೆ ತಾಲೂಕುಗಳಿಂದ ಬಂದಿರತಕ್ಕಂಥ ಅನೇಕ ಮುಂಚೂಣಿ ನಾಯಕರುಗಳು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಅತ್ಯಂತ ಒಂದು ಒಳ್ಳೆಯ ಸುದ್ದಿ ಅಂತ ಹೇಳಿದ್ರೆ ತಪ್ಪಾಗ್ಲಾರದು.
ಪ್ರಿಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬ್ರವರ ನೇತೃತ್ವದಲ್ಲಿ ಈ ವೇದಿಕೆಯಲ್ಲಿ ಸೇರ್ಪಡೆಯಾಗಲಿಕ್ಕೆ ಅತ್ಯಂತ ಸಂತೋಷ ಆಗ್ತಿದೆ ಅನ್ನುವಂತ ಮಾತನ್ನ ಮೊದಲಿಗೆ ಹೇಳಿಕೆ ಇಚ್ಛೆ ಪಡ್ತೀನಿ ಬಂದರು. ನಾನು ಇಲ್ಲಿರ್ತಕ್ಕಂಥವ್ರಿಗೆಲ್ಲರಿಗೂ ಒಂದು ಪ್ರಶ್ನೆ ಇದೆ. ಮೂರು ದಶಕಗಳಿಂದ ಸಮಾಜದಲ್ಲಿ ಕೆಲಸ ಮಾಡಿದಂತವರು ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಸೇರುವ ವಿಚಾರ ಏನಿದೆ ಅನ್ನುವಂತ ಪ್ರಶ್ನೆ ಸಾಕಷ್ಟು ಜನ ನನ್ನ ಕಳೆದ ಕೆಲವು ತಿಂಗಳಿಂದ ಮಾತಾಡುವಂತ ಸನ್ನಿವೇಶದಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೂರು ದಶಕಗಳಿಂದ ಸಮಾಜದಲ್ಲಿ ನಿರಂತರವಾಗಿ ಸಕ್ರಿಯವಾಗಿ ಕೆಲಸವನ್ನ ಮಾಡ್ತಾ ಪರಿಸರ ಸಂರಕ್ಷಣೆ ಇರ್ಬೋದು, ಸ್ವಚ್ಛ ಭಾರತ್ ಇರ್ಬೋದು, ಸಾಮಾಜಿಕ ಕ್ಷೇತ್ರದ ಕೆಲಸ ಇರ್ಬೋದು, ಶಿಕ್ಷಣ ಕ್ಷೇತ್ರದ ಕೆಲಸ ಇರ್ಬೋದು, ಧಾರ್ಮಿಕ ಕೆಲಸಗಳಿರ್ಬೋದು, ರಾಜಕೀಯ ಕ್ಷೇತ್ರದ ಸಂಘಟನೆಯನ್ನ ನಿರಂತರವಾಗಿ ಮಾಡಿ ಬಂದಂತವ್ ನಾನು. ಆದ್ರೆ ನಾನಿದ್ದಂತ ಪಕ್ಷದಲ್ಲಿ ನಾನು ಎಷ್ಟೆಲ್ಲ ಕೆಲಸ ಮಾಡಿದಾಗ್ಯೂ ಕೂಡ ಅದಕ್ಕೆ ಸಿಗಬೇಕಾದಂತ ಮಾನ್ಯತೆ ಸಿಗಲಿಲ್ಲ. ನನಗೆ ಸ್ಥಾನ ಸಿಗಬೇಕು ಅಂತಲ್ಲ, ಗೌರವ ಸಿಗಬೇಕಾದಂತ ಸಿಕ್ಕಿಲ್ಲ ಅನ್ನುವಂಥ ನೋವು ನನ್ನ ಜೊತೆ ಅನ್ಸ್ತಾ ಇತ್ತು. ಇದ್ರ ಜೊತೆಗೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಸಮಾಧಾನದಿಂದ ನೆಮ್ಮದಿಯಿಂದ ಬದುಕಬೇಕಾದಂತ ಯೋಜನೆಗಳು ಕೊಡಬೇಕಾದಂತ ಸರ್ಕಾರದ ಕರ್ತವ್ಯ. ನಮ್ಮ ಇದೇ ಜಿಲ್ಲೆಯ ತವರು ಜಿಲ್ಲೆಯ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಶ್ರೀ ಸಿದ್ದ ಸಿದ್ದರಾಮಯ್ಯ ಸಾಹೇಬರವರು ಚುನಾವಣೆಗೆ ಮೊದಲು ಏನೆಲ್ಲ ಘೋಷಣೆಗಳನ್ನ ಮಾಡಿದ್ರೋ ಅದನ್ನ ಯಾವುದೇ ಸರ್ಕಾರ ಬಂದ್ರೆ ಚುನಾವಣೆ ಬರುವ ಹೊತ್ತಿಗೆ ಅದನ್ನ ಅನುಷ್ಠಾನಕ್ಕೆ ತರೋದನ್ನ ಹಲವಾರು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ. ಆದರೆ ನುಡಿದಂತೆ ನಡೆಯುವ, ನಡೆದಂತೆ ನಡೆಯುವ, ಹೇಳಿದಂತೆ ನಡೆಯುವ ಏಕಮೇವ ಮುಖ್ಯಮಂತ್ರಿಯನ್ನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಯ್ತು.
ಪಂಚ ಗ್ಯಾರಂಟಿಗಳನ್ನ ಕಟ್ಟ ಕಡೆಯ ಬಡವನಿಗೆ ಅವನಿರ್ತಕ್ಕಂಥ ಒಂದು ಮನೆಯಲ್ಲಿ ನೆಮ್ಮದಿಯಾಗಿ ಮೂರು ಹೊತ್ತು ಊಟ ಮಾಡಿ ಮಲಗಿದಾಗ ನಿದ್ದೆ ಬರುವಂತ ಆತಂಕವಿಲ್ಲದ ಬದುಕಾಗಬೇಕು ಅನ್ನುವಂಥ ಚಿಂತನೆಯನ್ನ, ಯೋಜನೆಗಳನ್ನ ಹೇಳಿದಾಗ ಎಲ್ಲರೂ ಕೂಡ ಟೀಕೆ ಮಾಡಿದ್ರು. ಇದು ಚುನಾವಣೆಗಾಗಿ ಗೆಲ್ಲಿಕ್ಕಾಗಿ ಹೇಳಿದಂತ ಇದು ಕೊಳ್ಳು ಭರವಸೆ ಅಂತ ಹೇಳಿದ್ರು. ಇವತ್ತು ಈ ವೇದಿಕೆ ಮುಖಾಂತರ ನಾನು ಸೇರ್ಲಿಕ್ಕೆ ಕಾರಣ ಆದಂಥದ್ದು ಆ ಐದು ಯೋಜನೆಗಳ ಅನುಷ್ಠಾನವನ್ನ ಮಾಡದ ರೀತಿ ಹೃದಯಕ್ಕೆ ಮುಟ್ಟಿ ಬಡವರ ಧ್ವನಿಯಾಗಿರ್ತಕ್ಕಂಥ ಸರ್ಕಾರದಲ್ಲಿ, ಪಕ್ಷದಲ್ಲಿ ನನ್ನ ಸೇವೆಯನ್ನ ಮಾಡಬೇಕು ಅನ್ನುವಂತಹದ್ದು ಕಾಂಗ್ರೆಸ್ ಪಕ್ಷದ ವಿಚಾರಗಳನ್ನ ಇಟ್ಟುಕೊಂಡು ಎಲ್ಲರನ್ನ ಒಟ್ಟುಗೂಡಿಸಿಕೊಂಡು ಎಲ್ಲರನ್ನು ಸಂಘಟಿಸಿಕೊಂಡು ಈ ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದ ಸನ್ನಿವೇಶದಲ್ಲಿ ನಾನು ಸೇರಬೇಕು ಅನ್ನುವಂಥ ನಿರ್ಣಯವನ್ನ ನಾನು ನಮ್ಮೆಲ್ಲ ಮಿತ್ರರು ಮಾಡ್ತೀನಿ. ವಿಧಾನಸಭೆ ಚುನಾವಣೆಯ ಮೊದಲು ತುಂಬಾ ದೊಡ್ಡ ಚರ್ಚೆ ನಡೀತಾ ಇತ್ತು. ರಾಜೀವ್ ಬಗ್ಗೆ ಅಭಿಪ್ರಾಯ ಇದ್ದಂಥದ್ದು ಕೂಡ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದ್ದಂಥದ್ದಿತ್ತು. ಎಲ್ಲರೂ ಕೂಡ ಪ್ರೀತಿಯಿಂದ ಕರೆದಂತ ವಿಚಾರಗಳು ಇದ್ವು. ಅವತ್ತು ನಮ್ಮ ನಾಯಕರುಗಳು ನನ್ನ ಬಗ್ಗೆ ಅಭಿಮಾನದಿಂದ ನೀವು ಬನ್ನಿ, ಈ ಪಕ್ಷ ಸಂಘಟನೆ ಮಾಡಿ ಅಂತ ಹೇಳಿದ್ರು. ಆದ್ರೆ ನನಗನ್ಸಿತ್ತು, ಎಲ್ಲೋ ಆಡಳಿತಕ್ಕೆ ಬರುವ ಪಕ್ಷಕ್ಕೆ ನನ್ನ ವೈಯಕ್ತಿಕ ಲಾಭಕ್ಕಾಗಿ ಹೋಗ್ತೀನೇನೋ ಅಂತದ್ದು ಆಗಬಾರದು, ಆಕಸ್ಮಿಕ ಆಗಬಾರದು, ಅದು ಲಾಭಕ್ಕಾಗಿ ಹೋಗಬಾರದು ಅನ್ನುವಂತ ದೃಷ್ಟಿಯಲ್ಲಿ ಅವತ್ತು ನಾನಿದ್ದಂತ ಪಕ್ಷವನ್ನ ನಿಷ್ಠೆಯಿಂದ ಕಟ್ಟಂತವ್ ನಾನು. ಈಗ ಇನ್ನು ಮುಂದಿನ ಇನ್ನೆಲ್ಲ ವರ್ಷಗಳಿಗೆ ಪಕ್ಷವನ್ನ ಕಟ್ಟಲಿಕ್ಕೆ, ಸಂಘಟನೆಯನ್ನ ಮಾಡಲಿಕ್ಕೆ, ವಿಚಾರಗಳನ್ನ ಎಲ್ಲರಿಗೆ ತಲುಪಿಸ್ಲಿಕ್ಕೆ, ಈ ಯೋಜನೆಗಳನ್ನ ಯಾರಿಗಾದ್ರೂ ಯಾವ್ದಾದ್ರು ಕಾಲಕ್ಕೆ ಒಂದು ಎರಡು ಪರ್ಸೆಂಟ್ ತಲುಪಿಲ್ಲದೆ ಹೋದ್ರೆ ಅವರಿಗೂ ತಲುಪಿಸಿ ಅವರ ಬದುಕನ್ನ ಹಸನಾಗಬೇಕೆಂಬ ಮುಖ್ಯಮಂತ್ರಿಗಳವರ ಚಿಂತನೆ ಏನಿದೆಯೋ ಆ ಚಿಂತನೆಯನ್ನ ಸಾಕಾರ ಮಾಡಲಿಕ್ಕೆ ದುಡಿಯುವ ಒಬ್ಬ ಕಾರ್ಯಕರ್ತನಾಗಿ ಈ ಪಕ್ಷಕ್ಕೆ ಸೇರ್ಪಡೆ ಆಗ್ತೀನಿ. ಕಾಂಗ್ರೆಸ್ ಪಕ್ಷವನ್ನ ನಾವೆಲ್ಲ ಒಪ್ಪಿ ಹೋಗೋಣ. ಈ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿ ಲಕ್ಷ್ಮಣರವರನ್ನ ನಾವೇ ಲಕ್ಷ್ಮಣರವರು, ನಾವೇ ಅಭ್ಯರ್ಥಿ ಅಂತ ಹೇಳಿ ಈ ಪಂಚ ಯೋಜನೆಗಳನ್ನು ಹೇಳ್ತಾ ಮತ್ತೆಲ್ಲ ಒಳ್ಳೆಯ ಕೆಲಸಗಳನ್ನು ಹೇಳ್ತಾ ಎಲ್ಲರ ಮತಭಿಕ್ಷೆಯನ್ನ ಕೇಳೋಣ. ಅಭ್ಯರ್ಥಿಯನ್ನು ಗೆಲ್ಲಿಸ್ತಾ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಕೈಬಲ ಪಡಿಸೋಣ. ಮಾತು ಕೊಟ್ಟದ್ರೆ ನಡೆಯುವಂತ ಅತ್ಯಂತ ಪ್ರಮುಖ ರಾಜಕಾರಣಿ, ಪ್ರಮುಖ ಮುಖ್ಯಮಂತ್ರಿ ಅಂತಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನುವಂಥದ್ದು ರಾಜ್ಯದ ಉದ್ದಗಲ್ಲ ಮಾತು, ಇದು ನನ್ನೊಬ್ಬರ ಮಾತಲ್ಲ. ಅಂತ ಒಂದು ವೇದಿಕೆಯಲ್ಲಿ ಇವತ್ತು ದಿನೇಶ್ ಗುಂಡೂರಾವ್ ಅವರು ಮಾತಾಡಿದ್ರು.
ವೆಂಕಟೇಶ್ ಅವರಿದ್ದಾರೆ, ನಮ್ಮ ಕಾರ್ಯಾಧ್ಯಕ್ಷರಾದಂತಹ ತನ್ವೀರ್ ಸೇಠ್ ಅವರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶಾಸಕರು, ಮುಖಂಡರು, ಪಕ್ಷದ ಜವಾಬ್ದಾರಿ ಹೊತ್ತಂತವರು ಎಲ್ಲರೂ ಇರುವಂತಹ ವೇದಿಕೆಯಲ್ಲಿ ನಾನು ಒಂದೇ ಮಾತನ್ನ ಹೇಳುವುದಾದ್ರೆ, ಅತ್ಯಂತ ಪ್ರಾಮಾಣಿಕನಾಗಿ, ಸಾಮಾನ್ಯ ಕಾರ್ಯಕರ್ತನಾಗಿ ಈ ಪಕ್ಷದ ವಿಚಾರಗಳನ್ನ ಸರ್ವರಿಗೂ ಮುಟ್ಟಿಸುವಂತ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿ ನನ್ನ ಸೇರಿಸ್ಕೊಳ್ಳೋದಕ್ಕೆ ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ, ನಮ್ಮೆಲ್ಲ ಹೋರಾಟಗಳು, ದುಡಿಮೆಗಳು ನಿರಂತರವಾಗಿ ಸಾಗಿಸೋಣ, ಕಾಂಗ್ರೆಸ್ ಅನ್ನ ಬೆಳೆಸೋಣ, ಬಲಪಡಿಸೋಣ, ಪಕ್ಷ ಸಂಘಟನೆಗಾಗಿ ಸದಾಕಾಲ ನಿಲ್ಲೋಣ ಅನ್ನುವಂತ ಮಾತೊಂದಿಗೆ ಮಾನ್ಯ ಮುಖ್ಯಮಂತ್ರಿಗಳ ಮಾತನ್ನ ಕೇಳಲಿಕ್ಕೆ ಎಲ್ಲರೂ ಉತ್ಸುಕರಾಗಿರುವ ಸನ್ನಿವೇಶದಲ್ಲಿ ಇನ್ನು ಹೆಚ್ಚು ಮಾತುಗಳನ್ನಾಡದೆ ನನ್ನ ಜೊತೆ ಬಂದಿರತಕ್ಕಂಥ ಎಲ್ಲ ಮುಖಂಡರು, ವಿಶ್ವಾಸದಿಂದ ಬಂದಂತ ಎಲ್ಲ ಕಾರ್ಯಕರ್ತರು, ಎಲ್ಲರನ್ನು ಒಡಗೂಡಿ ಒಟ್ಟು ಕರೆದೋಗುವಂತ ಜವಾಬ್ದಾರಿ ನನ್ನ ಮೇಲಿದೆ. ಅದೇ ರೀತಿ ನಿಮ್ಗೆಲ್ಲರೂ ಅದೇ ರೀತಿಯಲ್ಲಿ ಎಲ್ಲರೂ ಪಕ್ಷಕ್ಕೆ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ, ಸ್ವಾಗತಿಸಿದ್ದಾರೆ. ಅದನ್ನೆಲ್ಲ ಒಟ್ಟು ಹೋಗೋಣ. ಎಲ್ಲರಿಗೂ ನಮಸ್ಕಾರಗಳು.
ಈ ನಾಡಿನಲ್ಲಿ ನುಡಿದಂತೆ ನಡೆದಂತವರು ಹಲವಾರು, ನನ್ನಂತವರಿಗೆ ಶಕ್ತಿಯನ್ನ ಕೊಟ್ಟಂತವರು ಸನ್ಮಾನ್ಯ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ನುಡಿದಂತೆ ನಡೀತಾರೆ ಅಂತಕ್ಕಂಥ ಮಾತನ್ನ ಅವ್ರ ಪಕ್ಷದಿಂದ ಅವರೆಲ್ಲ ವಿರೋಧ ಪಕ್ಷದವರು ಸಹ ಒಪ್ಕೊಳ್ತಕ್ಕಂಥ ಸಂದರ್ಭಗಳನ್ನ ನಾವು ನೋಡಿದ್ದೇವೆ ಬಂಧುಗಳೇ. ಸನ್ಮಾನ್ಯ ಲಕ್ಷ್ಮಣ್ ಅವರು ಸಾಮಾಜಿಕ ಹೋರಾಟಗಳಲ್ಲಿ, ಜನಪರ ಹೋರಾಟಗಳಲ್ಲಿ ಕೆಲಸ ಮಾಡಿದಂತವ್ರು, ನಾನು ಹಿಂದೆ ನಗರ ಪಾಲಿಕೆ ಸದಸ್ಯನಾದ ಅಂತಕ್ಕಂಥ ಶಕ್ತಿ ತುಂಬಿದಂತವ್ರು, ಅವರು ಇವತ್ತು ನಮ್ಮ ಅಭ್ಯರ್ಥಿ ಆಗಿದ್ದಾರೆ. ಬಂಧುಗಳೇ, ಐದು ಪಂಚ ಯೋಜನೆಗಳನ್ನು ಏನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ, ಅದನ್ನ ಮನೆ ಮನೆಗೆ ತಲುಪಿಸತಕ್ಕಂಥ ಜವಾಬ್ದಾರಿ ನಿಮ್ಮ ನಮ್ಮೆಲ್ಲರ ಮೇಲೆ ಇದೆ ಅಂತಕ್ಕಂಥ ಪ್ರಮಾಣವನ್ನ ಮಾಡ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೆ, ಶರಣ ಸಂಸ್ಕೃತಿ ಇರ್ತಕ್ಕಂಥವರಿಗೆ ಕಾಂಗ್ರೆಸ್ನಿಂದ ಮಾತ್ರ ನ್ಯಾಯ ಸಿಗ್ತದೆ ಅಂತಕ್ಕಂಥ ಮಾತನ್ನ ಹೇಳುವುದರ ಮೂಲಕ ಸಿದ್ದರಾಮಣ್ಣವರ ವಿಶ್ವಾಸ, ಕಾಂಗ್ರೆಸ್ ಮೇಲೆ ನಂಬಿಕೆಯನ್ನು ಇಟ್ಟು ನನ್ನನ್ನು ಪಕ್ಷಕ್ಕೆ ಸೇರ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಇಡ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.